ಎಲ್ಲರಿಗೂ ದಾನೇಶ್ವರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಇಂದಿನ ದಿನದ ಪಂಚಾಂಗ ಹಾಗೂ ಹನ್ನೆರಡು ರಾಶಿಗಳಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ತಿಳಿದುಕೊಳ್ಳೋಣ ದಯವಿಟ್ಟು ಎಲ್ಲರತ್ರ ನಾನು ಕ್ಷಮೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಎರಡು ದಿನಗಳಿಂದ ನಾನು ದಿನದ ರಾಶಿ ಭವಿಷ್ಯನ ಅಪ್ಲೋಡ್ ಮಾಡಿರಲಿಲ್ಲ ಕಾರಣ ಇಷ್ಟೇ ನಮ್ಮ ಗುರುಗಳು ಅರ್ಜುನ್ರಾವ್ ಗುರುಜಿ ಅವರು ಎರಡು ದಿನಗಳ ಕಾಲ ಪ್ರವಾಸವನ್ನು ಕೈಗೊಂಡಿದ್ದರು ಅಸ್ಸಾಂನ ಕಾಮಾಕ್ಷಿ ದೇವಿ ದೇವಸ್ಥಾನಕ್ಕೆ ಹೋಗಿದ್ರು ಹಾಗಾಗಿ ದಿನದ ರಾಶಿ ಭವಿಷ್ಯನ ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ ದಯವಿಟ್ಟು ಹತ್ರ ಕ್ಷಮೆ ಇರಲಿ ಹಾಗೆ ಇವತ್ತಿನ ಹನ್ನೆರಡು ರಾಶಿಗಳ ಫಲಾಫಲವನ್ನು ನೋಡೋಣ ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷರು ವಾಸ್ತು ತಜ್ಞರು ಶ್ರೀ ಎಲ್ಲಮ್ಮ ಹಾಗೂ ಮಲೆಮಹದೇಶ್ವರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ರಾವ್ ಗುರೂಜಿ ಅವರಿಂದ ತಿಳಿದುಕೊಳ್ಳೋಣ ಬನ್ನಿ ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿಯ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ಮಲೈ ಮಾದೇಶ್ವರನ ಸ್ವಾಮಿಯ ಕೃಪಾ ಕಟಾಕ್ಷ ಸದಾ ಯಾವತ್ತು ನಿಮ್ಮ ಮೇಲೆ ಇರಲಿ ಬಂಧುಗಳೇ ಬಂಧುಗಳೇ ಈ ದಿನ ತಾರೀಕು ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಈ ದಿನ ರವಿವಾರ ಆಗಿರೋದ್ರಿಂದ ಆ ಪರಮೇಶ್ವರನ ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತಾ ಓಂ ನಮೋ ಭಾಸ್ಕರ ಜಾಯ ವಿದ್ಮೇಹೆ ಸಹಸ್ರಲಕ್ಷ್ಮೀಶ ಧೀಮೇಹಿ ತನ್ನೋ ಸೂರ್ಯ ಪ್ರಚೋದಯಾತು ಈ ದಿನ ಉತ್ತರಾಯಣ ಗ್ರೀಷ್ಮ ಋತು ಶ್ರೀ ವಿಶ್ವವಸು ನಾಮ ಸಂವತ್ಸರದ ಆಷಾಢ ಮಾಸದ ಶುಕ್ಲ ಪಕ್ಷದ ಚೌತಿ ದಿನ ಈ ದಿನ ಈ ದಿನ ವಿಶೇಷವಾಗಿರತಕ್ಕಂಥ ಆಶ್ಲೇಷ ನಕ್ಷತ್ರ ಈ ದಿನ ಈ ದಿನ ಶುಭಕಾಲ ಬಂದು ಏಳು ಮೂವತ್ತರಿಂದ ಒಂಬತ್ತು ಗಂಟೆವರೆಗೂ ಒಂದು ಮೂವತ್ತರಿಂದ ಮೂರು ಗಂಟೆವರೆಗೂ ಒಳ್ಳೆಯ ಶುಭ ಕಾಲವಿದೆ ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ ಬಂಧುಗಳೇ ಬಂಧುಗಳೇ ಈ ದಿನ ಹನ್ನೆರಡು ರಾಶಿಯವರಿಗೆ ಫಲಾಫಲಗಳು ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡೋಣ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚಬದು ಶುಕ್ರ ಬೇಶ್ಚ ರಾಹುವೆ ಕೇತುವೆ ನಮಃ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ್ ಗುರು ಗುರುಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ಸರ್ವ ಲೋಕಾನಂ ಬಿಜಸೆ ಭೌರೋಗಿಣಾಂ ನಿಧೆಯೇ ಸರ್ವ ಶ್ರೀ ದಕ್ಷಿಣಾಮೂರ್ತಿಯೇ ನಮೋ ನಮಃ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನ ಹನ್ನೆರಡು ರಾಶಿ ಕಡೆ ಗಮನ ಕೊಡೋಣ ಮೊದಲಿಗೆ ಮೇಷರಾಶಿಯವರಿಗೆ ಆರೋಗ್ಯ ನೋಡ್ಕೊಳ್ಳಿ ಸ್ವಲ್ಪ ಹದಗೆಡ್ತಕ್ಕಂಥದ್ದು ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥದ್ದು ಸ್ವಲ್ಪ ಹುಷಾರಾಗಿ ನೋಡಿಕೊಳ್ಳಿ ಋಷಭರಾಶಿಯವರಿಗೆ ಪ್ರಯಾಣದ ದಿನನೇ ಅಂತಲೇ ಹೇಳ್ಬೋದು ಈ ದಿನ ದೂರ ಪ್ರಯಾಣ ಮಾಡ್ತಕ್ಕಂಥದ್ದು ಒಳ್ಳೊಳ್ಳೆ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು ತುಂಬ ಚೆನ್ನಾಗಿರ್ತಕ್ಕಂಥದ್ದು ಈ ದಿನ ಸಂತೋಷವಾಗಿ ಲವಲವಿಕ್ಯಾಗಿರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಸಂತೃಪ್ತಿ ತರತಕ್ಕಂಥ ದಿನವೇ ಅಂತಲೇ ಹೇಳ್ಬೋದು ಈ ದಿನ ಎಷ್ಟು ಆಕ್ಟಿವೇಟೆಡ್ ಆಗಿರ್ತೀರಿ ಎಷ್ಟು ಸಂತೋಷಭದವಾಗಿರ್ತೀರಿ ಅಂತಂದರೆ ಅಷ್ಟು ಸಂತೋಷದಿಂದ ಇರ್ತೀರಿ ಈ ದಿನ ಕಟಕ ರಾಶಿಯವರಿಗೆ ಜಯ ತಂದು ಕೊಡ್ತಕ್ಕಂಥ ದಿನ ಈ ದಿನ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ನಂಬಿಕೆ ಇಡಿ ಖಂಡಿತವಾಗೂ ನಿಮ್ಗೆ ಒಳ್ಳೆಯದಾಗುತ್ತೆ ಸಿಂಹರಾಶಿಯವರಿಗೆ ನೀವು ಈ ದಿನ ಬೇರೆಯವರಿಗೆ ಅವಲಂಬಿತರಾಗಿರ್ತೀರಿ ಬೇರೆಯವರಿಗೆ ಕೇಳ್ತೀರಿ ಸಹಾಯಸ್ಥವನ್ನು ಕೇಳ್ತೀರಿ ಬೇರೆಯವರಿಗೆ ಎಲ್ಪಿಂಗ್ ನೇಚರನ್ನು ತಗೊಳ್ತೀರಿ ಕನ್ಯಾ ರಾಶಿಯವರಿಗೆ ಕೀರ್ತಿ ಯಶಸ್ಸು ಲಾಭ ತರ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿರ್ತಕ್ಕಂಥದ್ದು ತುಲಾರಾಶಿಯವ್ರಿಗಂತೂ ಈ ದಿನ ಆಕಸ್ಮಿಕವಾಗಿ ನಿಮಗೆ ಧನ ಪ್ರಾಪ್ತಿ ಆಗ್ತಕ್ಕಂಥದ್ದು ಅಂದರೆ ಯಾವ್ದಾರು ಬರಬೇಕಾಗಿರ್ತಕ್ಕಂಥದ್ದು ಕೊಡಬೇಕಾಗ್ತಕ್ಕಂಥದ್ದು ಈ ಈಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ಯಾವ್ದಾರು ಒಂದು ಪ್ರಾಪ್ತಿ ಆಗ್ತಕ್ಕಂಥದ್ದು ಆಕಸ್ಮಿಕವಾಗಿರ್ತಕ್ಕಂಥ ಒಂದು ಘಟನೆ ನಡೀತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಇವತ್ತು ವೃಶ್ಚಿಕ ರಾಶಿಯವರಿಗೆ ನೀವು ಉತ್ತೇಜನ ಕೊಡ್ತಕ್ಕಂಥದ್ದು ಬೇರೆಯವ್ರಿಗೆ ನೀವು ಗೈಡೆನ್ಸ್ ಮಾಡ್ತಕ್ಕಂಥದ್ದು ಈ ರೀತಿ ಇರಬೇಕು ಆ ರೀತಿ ಇರಬೇಕು ಅಂತ ಬೇರೆಯವ್ರಿಗೆ ಉಪದೇಶ ಮಾಡ್ತಕ್ಕಂಥ ದಿನ ಈ ದಿನ ನೀವು ಧನುಷ್ಯ ರಾಶಿಯವ್ರಿಗಂತೂ ಈ ದಿನ ನಿಮಗೆ ಆರಾಮದಾಯಕವಾಗಿರ್ತಕ್ಕಂಥದ್ದು ಅತಿಯಾಗಿ ನೀವು ಯಾವುದೇ ಯೋಚನೆ ಮಾಡಿದ್ರೆ ಯಾವುದೇ ಆಲೋಚನೆಗಳು ಮಾಡಿದ್ರೆ ನೆಮ್ಮದಿಯಿಂದ ಇರ್ತಕ್ಕಂಥ ದಿನ ಈ ದಿನ ಮಕರ ರಾಶಿಯವ್ರಿಗಂತೂ ಈ ದಿನ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ಯಾರಾದರೂ ಒಳ್ಳೊಳ್ಳೆ ಸ್ನೇಹಿತರುಗಳು ಸಿಗ್ತಾದ್ರೆ ಅವ್ರನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳಿ ಬೇಡದವರ ವಿಚಾರಗಳಿಗೆಲ್ಲ ತಲೆಕಡ್ಸ್ಕೊಳಕ್ಕೆ ಹೋಗ್ಬೇಡಿ ಈ ದಿನ ಸ್ವಲ್ಪ ಮಟ್ಟಿಗೆ ವರ್ಜಿಸಿ ಕುಂಭರಾಶಿಯವ್ರಿಗಂತೂ ಈ ದಿನ ಸಂಭ್ರಮದ ದಿನ ಅಂತಲೇ ಹೇಳ್ಬೋದು ಈ ದಿನ ತುಂಬ ದಿನ ಈ ದಿನ ಆರೋಗ್ಯಭರಿತವಾಗಿರ್ತೀರಿ ಲವಲವಿಕಿ ಆಗಿರ್ತೀರಿ ಬಂಧು ಮಿತ್ರರೊಡನೆ ಚೆನ್ನಾಗಿರ್ತೀರಿ ಈ ದಿನ ತುಂಬ ಚೆನ್ನಾಗಿ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು ಮೀನಾರಾಶಿಯವ್ರಿಗಂತೂ ಈ ದಿನ ಬೇರೆ ಕೆಲಸದ ಬಗ್ಗೆ ಆಸಕ್ತಿ ತೋರಿಸ್ತೀರಿ ಬೇರೆಯವ್ರ ಬಗ್ಗೆ ಹೆಚ್ಚಿನ ಒಲವನ್ನು ತೋರಿಸ್ತೀರಿ ಈ ದಿನ ನೀವು ಮಾಡ್ತಕ್ಕಂಥದ್ದು ಈ ರೀತಿಯೇ ಮಾಡಬೇಕು ನಾನು ಒಂದು ಒಂದು ಟೈಮ್ ಟೇಬಲ್ ಹಾಕ್ಕೊಳ್ತೀರಿ ಈ ವಾರದಲ್ಲಿ ನಾನು ಈ ಕೆಲಸ ಮಾಡಿದ್ರೆ ನನಗೆ ಒಳ್ಳೆಯದಾಗಬೇಕು ಅಂತ ಒಂದು ಮನಸ್ಸಲ್ಲಿ ಧ್ಯಾನವನ್ನು ಇಟ್ಕೊಂಡಿರ್ತೀರಿ ಖಂಡಿತವಾಗಿ ನಿಮ್ಗೆ ಒಳ್ಳೆಯದಾಗುತ್ತೆ ಹೀಗೆ ಹನ್ನೆರಡು ರಾಶಿಯವರಿಗೆ ಫಲಾಫಲಗಳುಂಟು ಜಗನ್ಮಾತೃ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ನನ್ನ ತಂದೆಯಾಗಿರ್ತಕ್ಕಂಥ ಮಾದೇಶ್ವರ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನಮ್ಮದೇ ಆರೋಗ್ಯ ಬಗ್ಗೆ ಎಲ್ಲವನ್ನು ಕೊಟ್ಟು ಕಾಪಾಡಿ ಉಧೋ ಎಲ್ಲಮ್ಮ ಉದೋ ಎಲ್ಲಮ್ಮ ಉಗೇ ಮಾದಪ ಉಗೇ ಮದಪ ಉಗೇ ಮಾದಪ ಲೋಕ ಸಮಸ್ತ ಸುಖಿನೋ ಸುಖಿನೋಬಾವಂತು ಸಣ್ಣಮಂಗಳ ಅನಿಬವಂತು ಸರ್ವೇ ಜನ ಸುಖಿನೋ ಸಣ್ಣ ಮಂಗಳ ಅನಬವಂತು ಬಂದುಗಡೆ ಜಗನ್ಮಾತೆಯ ಸ್ವರೂಪಿಣಿಯಾಗಿರ್ತಕ್ಕಂಥ ಶಕ್ತಿಪೀಠ ಅನ್ನಿಸ್ಕೊಂಡಿರ್ತಕ್ಕಂಥ ನಮ್ಮ ಭರತಖಂಡದಲ್ಲಿ ಅಸ್ಸಾಂ ರಾಜ್ಯದ ಗುವಾಹಟಿ ನಗರದಲ್ಲಿ ನಾನು ಕಾಮಕ್ಕೆ ದೇವಿಯನ್ನು ದರ್ಶನ ಮಾಡ್ಕೊಂಡು ಬಂದೆ ತುಂಬ ಮನಸ್ಸಿಗೆ ತುಂಬ ಆಯಿತು ಅದನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಎರಡು ದಿನ ಆಯಿತು ನಾನು ಬಂದು ಖಂಡಿತವಾಗೂ ನಿಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಆ ತಾಯಿಯ ಜಗನ್ಮಾತೆಯ ಒಂದು ಅನುಗ್ರಹ ನಿಮ್ಮ ಮೇಲಿರಲಿ ಇಡೀ ಲೋಕನೇ ಶುಭಕ್ಷಿತವಾಗಿರಲಿ ಎಲ್ಲರಿಗೂ ನಾನು ಕೇಳ್ಕೊಂಬಂದಿದ್ದೀನಿ ಎಲ್ಲರೂ ಚೆನ್ನಾಗಿರೋಣ ಎಲ್ಲರೂ ಸುಖ ಸಂತೋಷದಿಂದ ನೆಮ್ಮದಿಯಾಗಿ ಕಾ ಬಾಲ ಭಾಳ ಭಾಳ ಮಾಡೋಣ ಎಲ್ಲರಿಗೂ ಒಳ್ಳೇದಾಗಲಿ ಆ ತಾಯಿಯ ಕೃಪಾ ಕಟಾಕ್ಷ ನಿಮ್ಗೆ ಏನಿರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಬೇಡ್ಕೊತೀನಿ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಶುಭವಾಗಲಿ ನೋಡಿದ್ರಲ್ಲ ಇಂದಿನ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ ಖಂಡಿತ ಗುರುಗಳನ್ನು ಸಂಪರ್ಕ ಮಾಡ್ಬೋದು ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರಿಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಗುರುಗಳ ಹತ್ರ ಹೇಳ್ಕೊಳ್ಳಿ ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನು ಸೂಚಿಸ್ತಾರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಗುರುಗಳು ಪ್ರವಾಸ ಮಾಡಿರುವಂಥ ವಿಡಿಯೋ ಕೂಡ ನಿಮ್ಮ ಜೊತೆಗೆ ನಾನು ಸೇರ್ ಮಾಡ್ತೀನಿ ಅಪ್ಲೋಡ್ ಮಾಡ್ತೀನಿ